ನೀವು ಮುಟ್ಲೇ ಇಲ್ಲ ಹೋದ, ಅದು ಕೈಯೂ ಹಾಕಿಲ್ಲ ನೀವು, ಮುಟ್ಟು ನೋಡೋದು ಕೂಡ ನೋಡಲಿಲ್ಲ ಅದನ್ನ. ಹೌದಾ? ನೋಡು, ಅದು ಆಯ್ತಾ? ಅಲ್ಲ, ಅದಾದ್ಮೇಲೆ ಸಿಕ್ಕಿದ್ದಲ್ಲ ಈಗ.
ಆಮೇಲೆ ನೊರೆಲ್ಲ ತಿಕ್ಕಿ
ಓ.
ಯಾವುದೋ ಒಂದು ಮಾಡೋ
ಹುರುಳಿಕಾಯಿ ಪಲ್ಯ. ಉಪ್ಪಿಟ್ಟೇನು ಬೆಳಗ್ಗೆದಾ?
ಅದು ನೋಡಿ ಗಟ್ಟಿ ಆಯ್ತು.
ಬೆಳಗ್ಗೆ ತಿಂಡಿದಾ?
ಹಾಂ, ಉಪ್ಪಿಟ್ಟು.
ಯಾರಿಗಾರು ಕೊಡೋಕ್ಕಿಲ್ವ?
ಅದಕ್ಕೆ ಕೇಳಿ ನೋಡಿ.
ಹಾಕಿ.
ರಮೆ ಬೇಡ ಬೇಕಾದ್ರೆ.
ಈ ಬಿಟ್ಟು ಬೆಂಗಳೂರು ಏನೂ ಇಲ್ಲ ಅದು.
ಬೇಯ್ತು ಬೇಯ್ತೆ.
ಮೆಣಸಿನ್ಕಾಯಿ ಬೋಂಡ.
ಮೆಣಸಿನ್ಕಾಯಿ ಬೋಂಡ ಅಂತ ಹೇಳಲ್ಲ, ಮೆಣಸಿನ್ಕಾಯಿ ಬಜ್ಜಿ ಅದು.
ಏ, ಬಜ್ಜಿ ಅಂದರೆ ಅಗಲ ಇರೋದು, ದುಂಡಗಿರೋದು.
ಅಲ್ಲ,
ಬೋಂಡ ಅಂದರೆ
ಬೋಂಡ ಗುಂಡಕ್ಕೆ ಬರೋದು.
ಇದೆಲ್ಲ ಬೋಂಡ ಅಂತಲೇ ಅಂತಾರೆ.
ನಾವು ಬಜ್ಜಿನಲ್ಲ.
ನಮ್ಮ ಹುಳಿಯಾರಲ್ಲೆಲ್ಲ ಅದೇ.
ಓ,
ಯಾವ ಫಂಕ್ಷನ್ ಆದರೂ ಈಗ
ಅದೇ
ಅಕ್ಕಿ ಹಿಟ್ಟು ಹಾಕ್ತೀರಾ?
ಮೆಣಸಿನ್ಕಾಯಿ ಬೋಂಡ ಹಾಕಿ ಹಾಕ್ತಾರೆ.
ನಾನು ಹಾಕಿಲ್ಲ.
ಹಾಂ.
ಸುಬ್ರಹ್ಮಣ್ಯ ಕಡೆ ಎಲ್ಲ ಬಜ್ಜಿ ಅವೇ ಬೆಲ್ಲ ಗಿಲ್ಲ ಹಾಕೆಲ್ಲ ಸುಬ್ರಹ್ಮಣ್ಯ
ನಿಮ್ಮ ಹೆಸರು?
ಅದು ಉತ್ತಪ್ಪ ಮಾಡ್ತಾರೆ.
ಮಾಡ್ತಾರೆ. ಹಾಂ, ಉಂಡೆ ಮಾಡಿ
ಬಿಡಿ.
ಬೆಂಗಳೂರಿಂದ ಬಂದಿದ್ದಾರೆ ಬಜ್ಜಿ ಹಾಕಕ್ ನೋಡಿ ಇವರು.
ನಿಮ್ಮ ಹೆಸರು?
ಬೆಂಗಳೂರಿನವರು ಗುಂಡಪ್ಪನವ್ರದಲ್ಲ, ಅವ್ರ ಮಗ ಅಂತೇವರು
ಬೆಂಗಳೂರು. ಹಾಂ ಹಾಂ.
ಗೊತ್ತು, ಗುಂಡಪ್ಪನವ್ರ ಪರಿಚಯ.
ಹ್ಞೂ.
ಯಾರಿಗೆ?
ನಮ್ಮ ಹಳೆ ಇವ್ರಿಗೆಲ್ಲ.
ಹೌದಾ?
ಹ್ಞೂ
ಯಾರು ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ.
ಹಾಂ, ಅದೇ
ಮನೆಯವ್ರಿಗೆ ಗೊತ್ತಾ?
ಹ್ಞೂ.
ಅವ್ರಿಗೆಲ್ಲ ಇದೆ.
ಅವರು ಚೆನ್ನಾಗಿ ತುಮಕೂರು, ಬೆಂಗಳೂರು ಅವರು.
ನೋಡಿದೆ, ನೀನು ಮಾತಾಡ್ತಾರೆ, ನೀನು ಮಾತಾಡ್ತಾರೆ ಅಂತ ಗೊತ್ತು.
ಹ್ಞೂ. ಏನು ಹೆಸರು ನಿಮ್ಮದು?
ಅವರು ಸುಬ್ರಹ್ಮಣ್ಯ ಅಂತೇಳಿ.
ಸುಬ್ಬಣ್ಣ ಅಂತ.
ಈ ದೇವಸ್ಥಾನದ ಬಗ್ಗೆ ಏನಾದ್ರು ಹೇಳ್ತೀರಾ?
ತುಮಕೃಷ್ಣ ಅಂತ. ನಮಗೆ ಏನು ಗೊತ್ತಿಲ್ಲ ಕಣೋ.
ದೇವಸ್ಥಾನದ ಬಗ್ಗೆ ಅವರೊಬ್ಬರನ್ನೇ ಕೇಳಬೇಕು.
ಯಾರನ್ನ?
ಅಲ್ಲಿ ಒಳಗಡೆ ಇದೆ ನೋಡಿ ನಮ್ಮ ಪ್ರಧಾನ ಅರ್ಚಕರು.
ಪ್ರಸಾದ ಹೇಳ್ತಿದ್ದೀರಲ್ಲ, ಅವ್ರನ್ನೇ ಕೇಳಿ.
ಹ್ಞೂ, ಅವ್ರನ್ನ ಕೇಳ್ತೀನಿ.
ಅವರೆಲ್ಲ ನಾನಾ ಕಡೆ ತಿರುಗಿ ನಾನಾ ಜನ ಸಂಪರ್ಕದಲ್ಲಿ ಇರ್ತಾರೆ.
ಹಾಂ, ಹೇಳಪ್ಪ ನೀನು ದೇವಸ್ಥಾನದ ಬಗ್ಗೆ.
ಅವರ
ದೇವಸ್ಥಾನದ ಬಗ್ಗೆ ಪ್ರತಿ ವರ್ಷ ನಮ್ಮ ದೇವಸ್ಥಾನದಲ್ಲಿ ಕಾರ್ತಿಕ್ ಮಾಸದಲ್ಲಿ ಮತ್ತು ಶಿವರಾತ್ರಿನಲ್ಲಿ ಕಾರ್ಯಕ್ರಮಗಳು ನಡೀತಾ ಇರುತ್ತೆ.
ಇಲ್ಲ, ಅಧಿಕರಿಗೆ ಹಾಕಿ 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 ಹಾಕಿ.
ಕಾರ್ತಿಕದಲ್ಲಿ ಪ್ರತಿ ವಾರನೂ ಅನ್ನ ಸಂತರ್ಪಣೆ, ರುದ್ರಾಭಿಷೇಕ ಎಲ್ಲದೂ ಇರುತ್ತೆ.
ಸಿಕ್ಕಾಪಟ್ಟೆ ಅಧ್ಯಕ್ಷರು ಇವರು ಪ್ರಧಾನ ಅಂದ್ರೆ
ಮತ್ತು ಶ್ರಾವಣದಲ್ಲಿ ಇರುತ್ತೆ.
ಹ್ಞೂ.
ಪ್ರತಿಯೊಂದು ಕಾರ್ಯಕ್ರಮನೂ ಮಾಡ್ತಾ ಇರ್ತೀವಿ.
ಮಾಡ್ತಾ ಇರ್ತೀರಿ ಎಲ್ಲ.
ಚಿಕ್ಕ ಹಳ್ಳಿ ಆದ್ರೂ ಸಹ ಎಲ್ಲ ಕಾರ್ಯಕ್ರಮನೂ ಮಾಡ್ತೀವಿ.
ಎಲ್ಲ ನಿಮ್ಮ ಊರವರೇ?
ನಾವು ಇದೇ ಊರಿನವರೇ.
ಹ್ಞೂ.
ನಾವು ದೇವಸ್ಥಾನ ಸೆಕ್ರೆಟರಿ.
ಹುಳಿಯಾರು ಇಲ್ಲಿಯವರು ಸೇರ್ಕೊಂಡು, ಹುಳಿಯಾರು ಇಲ್ಲಿಯವರು ಎಲ್ಲ ಸೇರ್ತೀರ
ಎಲ್ಲರೂ ಹೋಗ್ಬಿಟ್ರು.
ಹಾಂ,
ಮಿನಿಸ್ಟರ್ ಆಗಿರೋದು
ಪೂಜೆಗೆ?
ಪೂಜೆಗೆಲ್ಲ ಬರ್ತಾರೆ, ಹುಳಿಯಾರಿಂದಲೂ ಎಲ್ಲ ಬರ್ತಾರೆ.
ರಾಮಾಚಾರ್ಯ ರಾಮಾಚಾರ್ಯನಾ?
ಹ್ಞೂ. ದೇವ್ರು ಯಾವುದು?
ಹಾ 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 ಹಾ.
ಇಲ್ಲಿ ಚಂದ್ರಮೌಳೇಶ್ವರ, ಪಾರ್ವತಮ್ಮನವರು, ಜ್ಯೋತಿರ್ಲಿಂಗೇಶ್ವರ, ಮತ್ತೆ ಉದ್ಭವಲಿಂಗ ಎಲ್ಲವೂ ಇದೆ.
ಹ್ಞೂ ಹ್ಞೂ.
ಕಾಶಿ ವಿಶ್ವೇಶ್ವರ, ಸುಬ್ರಹ್ಮಣ್ಯೇಶ್ವರ, ಎಲ್ಲ ಗಣಪತಿ,
ಗಣಪತಿ ಎಲ್ಲ.
ಎಲ್ಲ ದೇವರು ಇದೆ.
ವರ್ಷ ವರ್ಷನೂ ತುಂಬುತ್ತಾ ಕೆರೆ?
ಕುಂದಾಪುರದಲ್ಲಿ ಏನೋ ತುಂಬ ಚೆನ್ನಾಗಿ ಮಾಡ್ತಾರೆ, ನಮಸ್ಕಾರ.
ಇಲ್ಲ, 2 ವರ್ಷ ಹಿಂದೆ ತುಂಬಿತ್ತು. ಈ ವರ್ಷ ಹೇಮಾವತಿ ನೀರು ಬಿಟ್ಟಿಲ್ಲ.
ಹ್ಞೂ. ಇಲ್ಲೂ ಬಿಡ್ತಾರೆ ಹೇಮಾವತಿ.
ಇಲ್ಲಿ ಹೇಮಾವತಿ ನೀರು ಇಲ್ಲೂ ಬರುತ್ತೆ, ನಮಗೂ ಬರುತ್ತೆ.
ಹೊಳೆಯುವ ಆದ್ರಿಂದ.
ಹ್ಞೂ.
ಹೌದು.
ಚೆನ್ನಾಗಿದೆ ಕೆರೆ.
ಚಿಕ್ಕ ಹಳ್ಳಿ ಆದರೂ ಎಲ್ಲ ಕಾರ್ಯಕ್ರಮನೂ ನಡೆಯುತ್ತೆ.
ಮೊದಲಿಂದ. ಹ್ಞೂ, ಇದು ಒಳ್ಳೆಯಾರ್ಗೆ ಹತ್ರ,
ಇಷ್ಟೆಲ್ಲ ಸ್ವಾಮಿ ತಿನ್ನೋದು.
ಒಳ್ಳೆಯವ್ರಿಗೆ ಹತ್ರ.
ಒಳ್ಳೆಯಾರಿಗೆ ಸೇರಿಬಿಟ್ಟಿದೆ ಈಗ.
ಮೆಣಸಿನ್ಕಾಯಿಗೆ ಇಟ್ಕಿನ ಜಾಸ್ತಿ ದುಡ್ಡು ಕೊಟ್ಟಿದ್ದೀವಿ.
ಯಾವಾಗ
ಕಡಲೆಬೇಳೆ ಹೆಸರು ಬೇಳೆ ಮಾತ್ರ ಅಲ್ವಾ?
ಸ್ವಾಮಿ,
ಅವರೇನ ಕೈ ಕೊಟ್ಟು.
ನನ್ನ ಅಂತ ಧನ್ಯವಾದ.
ನೀವು ಯಾವ ಊರಲ್ಲಿ?
ನಾವು ಉಳಿಯಾರ್ನವರು.
ಅದು ಗೊತ್ತು.
ಹ್ಞೂ ಹ್ಞೂ
ಯಾವ ಊರಲ್ಲಿ ಇರೋದು ನೀವು?
ನಾವಲ್ಲೇ ಇರೋದು,
ಉಳಿಯಾರಲ್ಲೇನಾ?
ಏನೋ ಆಗಿದೆಪ್ಪ, ಹೇಳ್ಬೇಕು ನಟರಾಜಿಗೆ ಇಲ್ಲ,
ಮನೆ ಕಟ್ಟಿದ್ದೀವಿ.
ಹೌದಾ
ಇವ್ರಿಗೆ ಹೇಳ್ಬೇಕು, ರವಿಗೆ ಹೇಳ್ಬೇಕು.
ಸ್ವಾಮಿ?
ಚೂರು ಸರ್.
ಸತ್ಯನಾರಾಯಣ, ಸತ್ಯನಾರಾಯಣ ಇದು ಜ್ಯೂಸು.
ನೀರಿದೆ.
ಜ್ಯೂಸ್ ಕುಡಿತಾರೆ.
ಹಾಂ,
ಅಲ್ಲ, ಜ್ಯೂಸೇ ಕೊಡ್ಲಾ ಸಜ್ಜನ?
ಏ ನಿಂಬೆಹಣ್ಣಿಂದಿದೆ, ಪೈನಾಪಲ್ ಇದೆ.
ಎರಡು ಥರ
ಅಲ್ಲ,
ಪೈನಾಪಲ್ ಕಲ್ಲಂಗಡಿ,
ಇದೆ.
ಕಲ್ಲಂಗಡಿ ಬೇಕಾ ನಿಂಬೆಹಣ್ಣು
ಕಲ್ಲಂಗಡಿ ಕೊಡೆಯಾ?
ಬರೀ ನೀರಿದೆ, ಸಾಕು ನೀರಿದೆ.
ದೇವಸ್ಥಾನದ ಬಗ್ಗೆ ಏನಾದ್ರು ಗೊತ್ತಾ? ಹೇಳ್ತೀರಾ?
ಇದು ಹೊಯ್ಸಳರ ಕಾಲದ ದೇವಸ್ಥಾನ. ಇದು ಹೊಯ್ಸಳರ ಕಾಲದ ದೇವಸ್ಥಾನ,
ಹಾಂ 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 ಹಾಂ
ಅಣ್ಣ, ಒಂದು ಸೌಟ್ ತಗೊಂಬರೋಣ.
ಅತಿ ಪುರಾತನವಾದ್ದು.
ಹ್ಞೂ
ಸುಮಾರು 700-800 ವರ್ಷಗಳ ಹಿಂದಿನ ಇತಿಹಾಸ.
ಸೌಟಿಲ್ಲ ಯಾರೋ ತಗೊಂಡೋಗ್ತಾರೆ.
700 ವರ್ಷ.
ಹಾಂ, ಇತ್ತೀಚೆಗೆ ಒಂದು 20 ವರ್ಷದ ಹಿಂದೆ ಧರ್ಮಸ್ಥಳದವರು, ಗ್ರಾಮದವರು, ಆಮೇಲೆ ಗೌರ್ಮೆಂಟಿಂದ ಇಷ್ಟಿಷ್ಟು ಅಂತ ಹಾಕ್ಕೊಂಡು ಜೀರ್ಣೋದ್ಧಾರ ಆಯಿತು ದೇವಸ್ಥಾನ.
ಹಾಂ ಹಾಂ ಹ್ಞೂ ಹ್ಞೂ ಜೀರ್ಣದ. ಹಾಂ, ಶೃಂಗೇರಿ ಅವರು ಕೊಟ್ಟಿದ್ದಾರಾ?
20 ವರ್ಷ ಆಯಿತು. ಇಲ್ಲಿ ಭಾರತೀ ತೀರ್ಥರು ಕೊಟ್ಟಿದ್ದಾರೆ.
ಶೃಂಗೇರಿ ಅವರು.
ಅನುಗ್ರಹ ಮಾಡಿ ಅವರು 10,000 ಕೊಟ್ಟರು. ಅವ್ರು 10,000 ಕೊಟ್ಟರೆ ಅದು 10 ಲಕ್ಷ ಕೊಟ್ಟಂಗೆ.
ಏ, ನೀನೊಂದು ಯಾವ್ದು ಏನ್ ಇಸ್ಸಂಗದ ಕಾಲ್ ಕಡ್ಕನೇಮಿ
ಅವ್ರದ್ದು ಅನುಗ್ರಹ ಇದೆ. ಆಮೇಲೆ ನಮ್ಮ ಇವರು ಯಾರು
ಚೆನ್ನಾಗಿದ್ಯಾ?
ಅನುಷ್ಠಾನ ಮಾಡಿರೋದು ನಮ್ಮ ಚಂದ್ರಶೇಖರ ಭಾರತಿಗಳು.
ಹ್ಞೂ, ಅದೇ.
ವರ್ಷ ಈಗ ನಾವು 4-5 ವರ್ಷದಿಂದ ಈ ಇದು ಸೋಮವಾರ, ಕಾರ್ತಿಕ್ ಸೋಮವಾರಗಳು
ತಗೊಂಡ ಮೆಣಸು ಹಾಕಿದ್ದೀನಿ.
ಹ್ಞೂ,
ಸಂತರ್ಪಣೆ, ಅಭಿಷೇಕ ಈ ಥರ ಎಲ್ಲ ಮಾಡ್ಕೊಂಡು ಬರ್ತೀವಿ.
ನಿಂಬೆಹಣ್ಣಿಂದಿದೆ.
ಶಿವರಾತ್ರಿನೂ ಮಾಡ್ತಾಯಿದ್ದೀವಿ.
ನಿಮ್ಮ ಹೆಸರು?
ಯಾಕೆಂದ್ರೆ
ನನ್ನ ಹೆಸರು ರಾಘವೇಂದ್ರ ಅಂತ.
ನಿಮ್ಮ ಹೆಸರು? ರಾಘವೇಂದ್ರ. ಇಲ್ಲಿಯವರೇನಾ?
ನಾನು ಇಲ್ಲಿ ಅರ್ಚಕರು, ನಾವು
ಇಲ್ಲೇ ದೇವಸ್ಥಾನ
ಇಲ್ಲಿರೋರೆಲ್ಲ 100% ಇಲ್ಲಿರೋರೆ.
ದೇವಸ್ಥಾನದ ಅರ್ಚಕರು ನಾವೆಲ್ಲ ವಾಲಂಟಿಯರ್ ಎಲ್ಲ ಮಾಡ್ತಾ ಇದೀವಿ ಒಬ್ಬೊಬ್ಬರು.
ಇಲ್ಲಿಯವರೇ ಇಲ್ಲಿ. ಹ್ಞೂ, ನಾವು
ಇಲ್ಲಿ ಸರ್ವಂದ್ರ
ಎಲ್ಲ ತಿಮ್ಲಾಪುರ್ ಗ್ರಾಮಸ್ಥರೇ ಇಲ್ಲಿರೋದು 100%.
ಹಾಂ,
ಇನ್ ಯಾರು ಔಟರ್ಸ್ ಯಾರು ಇಲ್ಲ.
ನಾವು ಯೂಟ್ಯೂಬ್ ಮಾಡಿದ್ದೀವಿ, Lakshmi Gopal 9368 ಅಂತ ಹಾಕ್ತೀನಿ ಎಲ್ಲ.
ಎಸ್. ಹಾಂ,
ಹೌದು,
ಹ್ಞೂ, ದೇವ್ರುಗಳ್ದೇ ಇಷ್ಟಪಡ್ತಾರೆ ಜನ, ನೋಡ್ತಾರೆ.
ಹೌದಾ? ಹಾಂ ಹಾಂ. ನಿಮ್ಮ ನಂಬರ್ ಹೇಳಿ, ನಾನು ಕಳಿಸ್ತಾ ಇರ್ತೀನಿ ಡೈಲಿ.
Lakshmi Gopal 9368.
ಒಂದು ನಿಮಿಷ. ಅಲ್ಲ, ನಿಮ್ಮ ನಂಬರ್ ಹೇಳಿ.
ಹಾಂ,
70 22
ಇಷ್ಟ ಸ್ವಾಮಿ ದೇವರೇ, ಇನ್ನೇನು ಬೇರೆ
702266 2965.
ಕಾಸು ಇದನ್ನ ಟವಲ್ ಒಂದು ಅಟ್ಲೆ ಬರತ್ತೆ ಕಟ್ಕೊಂಡು.
39
29.
ಅಯ್ಯೋ, ನಮಸ್ಕಾರ, ಬನ್ನಿ.
2965.
ಅಣ್ಣ, ಒಗ್ಗರಣೆ ಇದಕ್ಕೆ ಹಾಕ್ತಾರಣ್ಣ.
ತಡಿ ಒಂದು ನಿಮಿಷ.
7.
66 66 7022
ಹ್ಞೂ,
ಹಿಂಗೆ ಎಲ್ಲರೂ ಬರೋದ್ರಿಂದಲೇ ಅಲ್ವಾ ಸರ್ ನಮಗೆ ತುಂಬಾ ಸಂತೋಷ.
6, ಆಮೇಲೆ
ಎಲ್ಲ ಇಲ್ಲಿ ರಿಸ್ಟ್ರಿಕ್ಷನ್ ಮಾಡಿದ್ರೆ ನಾವು ಆಮೇಲೆ ಯಾರು ಬರ್ತಾರೆ?
7022662965
6
ಇಲ್ಲ ಸರ್, ಬರ್ತಾರಲ್ಲ, ಅದೇ
5.
ಹಾಕ್ರಿ ಫೋಟೋಗಳಿದ್ರೆ ಇದ್ರದ್ದು ದೇವ್ರದ್ದು ಹಾಕ್ತೀವಿ. ದೇವ್ರದ್ದು ಅಭಿಷೇಕದ್ದು ಎಲ್ಲ ಇದ್ರೆ ಹಾಕ್ತೀವಿ. ಕೊಡ್ತೀನಿ. ಹಾಂ, ನಂಬರ್ ಹೇಳಿದ್ನಲ್ಲ, ಅದೇ ವಾಟ್ಸಪ್ ನಂಬರ್ ಅದೇ.
7
0
7022 66
66 2965.
ಅದು ಜ್ಯೂಸ್ ಕೊಡೋದು, ಇವ್ರು ಜ್ಯೂಸ್ ಕೊಡೋದು.
ಕೊಟ್ಟಿದ್ದೀನಿ ಮಂಜುನಾಥ್ಗೆ. ಹಾಂ, ಮಂಜುನಾಥ್ ಕೊಟ್ಟಿದ್ದೀನಿ.
ಕೊಟ್ಟಿದ್ದೀರಾ?
ಹೌದಾ?
ಹಾಂ.
ಈಗ ಒಬ್ಬರೇ ಬರ್ತಾ ಇದ್ದಾರೆ, ಗೊತ್ತಿಲ್ಲ.
ಅವ್ರು ಇರಲಿಲ್ಲ, ಬಿಟ್ಟೋಗಿದ್ರು, ಡಿವೋರ್ಸ್ ಕೊಟ್ಟು. ಈಗ ಬಂದವ್ರು ಮತ್ತೆ.
ನೋಡಿ ಇವ್ರೆ ಹೆಂಗಾಗ್ತದೆ.
ಹೆಂಗಾಗ್ತಾ ಇದೆ ನೋಡಿ.
ಹ್ಞೂ, ನಿಮ್ದಾ?
ಅಲ್ಲ, ಇವ್ರದ್ದು.
ಹಾಂ ಹಾಂ.
ಅಲ್ಲ.
ಹಾಂ, ಆಯಿತು.
ಡೈಲಿ ಅಭಿಷೇಕ ಮಾಡ್ತೀರಲ್ಲ?
ಮಾಡ್ಕೋತೀನಿ. ಹಾಂ, ಅಭಿಷೇಕ
ಬಿಟ್ಟೋಗಿದ್ರು.
ಅಂದರೆ ನೀವು ಹಾಕದೇ ಇದ್ದಿದ್ದು ಹಾಕ್ರಿ ನಮಗೆ.
ತಗೋ ತಗೊಳ್ಳಿ.
vidiyo ನೀವು ಹಾಕದೇ ಇದ್ದಿದ್ದು ಹಾಕ್ರಿ.
ಇಲ್ಲ, ಅವರ ಫೇಸ್ಬುಕ್ಕಿಗೆ ಏನು ಹಾಕಲ್ಲ.
ರಂಗಲಕ್ಷ್ಮಿ HP.
ಏ ಅವ ಅಲ್ಲ, ಅವತ್ತು ಹೇಳಿದ್ದೀನಿ ದುಡ್ಡು ಕೊಟ್ಟು ಕಳ್ಸಕ್ಕಿಲ್ವಾ, ನಾನು ಇರಲಿಲ್ಲ ಊರಲ್ಲಿ.
ನಿಮಗೆ ಮಾತ್ರ ಕಳಿಸ್ತೀನಿ.
ಇರ್ಲಿ ಇರ್ಲಿ, ತೊಂದರೆ ಇಲ್ಲ.
ರಂಗಲಕ್ಷ್ಮಿ HP.
ಹಾಕೊಂಬಿಡಿ ಮಂಜುನಾಥ್, ನಮ್ಮ ಹೆಸ್ರಿಗೆ ಹಾಕೊಂಬಿಡಿ ದೇವ್ರ ಕೆಲಸ.
Lakshmi Gopal ಅಂತ ಹಾಕೊಳ್ರಿ. ಇಲ್ದಾರ ನಾನು ಯೂಟ್ಯೂಬ್ ನಂಬರ್ ಹಾಕ್ಬಿಡ್ರಿ, Lakshmi Gopal 9368.
ಇಲ್ಲಿ ಬೋರ್ಡ್ ಹಾಕ್ಬೇಕು, ದುಡ್ಡು ಕೊಟ್ರೆ ಮಾತ್ರ ಇಲ್ಲಿ ಎಲ್ಲೋ ಫೋಟೋ ಹೊಡೆಯೋಕ್ಕೆಲ್ಲ ಅಂತ.
ಇಷ್ಟೊಂದು ಸಂತೋಷವಾಗಿ ಎಲ್ಲರೂ ಬರ್ತಾರಲ್ಲ ಸರ್.
ನೀವು ಫಂಕ್ಷನ್ ಮಾಡಿದಾಗೆಲ್ಲ ಒಂದು ನೀವು 1 ರೂಪಾಯಿ ಕೊಡ್ದಂಗೆ ಹೋಗಿಲ್ಲ. ಅಲ್ಲ, ದುಡ್ಡು ಕೊಟ್ಟಿದ್ದಾರೆ ಅಂತ ನಾನು ಹೇಳ್ತಿಲ್ಲ. ವಾಲಂಟಿಯರ್ ಬಂದ್ಬಿಟ್ಟು ಯಾರ ಕೈಲೋ, ಮಂಜುಂಟಿ ಕೈಲೋ, ನಿಮ್ ಕೈಲೋ ಒಂದು ಹೊರ್ಟೋಗಿರ್ತಾರೆ.
ಈಶ್ವರನ ದೇವಸ್ಥಾನ ಅಲ್ಲ ನಮ್ಮದು.
ಅಲ್ಲಲ್ಲ, ಸರಿ ಸರ್, ಕೊಟ್ಟಿರೋರ್ಗೆಲ್ಲ ಮನ್ಸು ಬರ್ಬೇಕಲ್ಲ ಅದು.
ಎಲ್ಲರಿಗೂ ಅದು ಒಳ್ಳೆ ಮನ್ಸು
ಕೊಟ್ಟಿದ್ದೀನಿ ಅಂತೇಳಿ ಕೊಡೋದು
ನಿಮ್ಮ ಗೃಹ ಪ್ರವೇಶಕ್ಕೆ ಯಾರು ಬರಲಿಲ್ಲ ನಿಮಗೆ ಅವತ್ತು
ಹಾಂ, ಬಜ್ಜಿ ರೆಡಿ ಇದೆ. 20 ರೂಪಾಯಿ ಮೂರು.
ಹಾಂ, ನಮಗೇನು
10 ರೂಪಾಯಿ ಮೂರು.
10 ರೂಪಾಯಿ ಮೂರು ಹುಳಿಯಾರಲಿ.
ಬೆಂಗಳೂರಲ್ಲಿ 20 ರೂಪಾಯಿ ಮೂರು.
ಒಂದು ಏಳೆಂಟು ತಗೊಂಡು ತಿಂತೀವಿ.
ಏಳೆಂಟು ಸಾಕ?
ಹಾಂ, ನಾ ಅಷ್ಟೇ.
ದುಡ್ಡು ಕೊಟ್ಟು ಫೋಟೋ ಹೊಡೀರಿ ಅಂತ ಬೋರ್ಡ್ ಹಾಕಿ.
ಎಲ್ಲ ನಮ್ದು ಒಂಚೂರು ಪ್ರಚಾರ ಆಗುತ್ತೆ.
ಬೇಡ ಸ್ವಾಮಿ, ದುಡ್ಡು ಕೊಡೋದೇ ಬೇಡ. ಆದೇಶ ಪ್ರಚಾರ ಸಿಕ್ಕರೆ ಸಾಕು.
ನೀವು ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ಸ್ಥಳದ ಬಗ್ಗೆ
ನಾವು 8-10 ವರ್ಷದಿಂದ ಬರ್ತಾ ಇದ್ದೀವಿ.
ಮಾವಿನ ಮರ ಮಾವಿನ ಮರ ಮಾಡೋಕ್ಕೆ.
ಮಾವಿನ ಮರ ಮಾಡೋಕ್ಕೆ 60 ವರ್ಷದಿಂದ ಮಾಡ್ತಾ ಇದ್ದೀವಿ ಮಾವಿನ ಮರ. ಈ ವರ್ಷ ಮಾವಿನ ಫಸಲು ಜಾಸ್ತಿ ಇದೆ, ಮಾವಿನಕಾಯಿ ಜಾಸ್ತಿ ಬರುತ್ತೆ.
ಹ್ಞೂ, ಚೆನ್ನಾಗಿದೆ.
ಮಾತಾಡಿ.
ನಿನ್ನ ಬಗ್ಗೆ ಹೇಳು, ದೇವಸ್ಥಾನದ ಬಗ್ಗೆ ಹೇಳು.
ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿ ಶಿವರಾತ್ರಿ ಮಾರನೇ ದಿವಸ ಅನ್ನ ಸಂತರ್ಪಣೆ ನಡೀತಾ ಇದೆ, ತಿಮ್ಲಾ ಜೋಡಿ ತಿಮ್ಲಾಪುರ ಗ್ರಾಮದಲ್ಲಿ.
ಹ್ಞೂ.
ಹೇಳಿ, ಬನ್ನಿ ನೀವು ಇವತ್ತು.
ನಿನ್ನ ಹೆಸರು?
ರವಿಕುಮಾರ್.
ಏನು ಕೆಲಸ ಮಾಡ್ತೀಯಾ?
ನಾನು ಕೋಆಪರೇಟಿವ್ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ಟೌನ್ ಕೋಆಪರೇಟಿವ್ ಬ್ಯಾಂಕ್.
ಹ್ಞೂ.
ನರೇಂದ್ರ ಬಾಬು ಅವರಿಗೆ ತುಂಬ ಆತ್ಮರು. ಅವ್ರು ಬಂದರೆ ತುಂಬ ಚೆನ್ನಾಗಿ ನೋಡ್ಕೋತಾರೆ.
ಅವರೊಬ್ಬರನ್ನೇ.
ಎಲ್ಲ ತೆಗೆದಾಕ್ಬಿಡ್ತೀನಿ. ಪುಕ್ಸಟ್ಟೆ ಯಾಕ್ರಿ? ಯಾವತ್ತ ಒಂದು ದಿವ್ಸ, ಯಾವತ್ತ ಒಂದು ದಿವ್ಸ ನಂಗೂ ಮಾನಿಟೈಸ್ ಆಗುತ್ತೆ ಬಿಡಿ. ಹ್ಞೂ, ಎಷ್ಟು ಜನ ಅದೇ.
ಅಂತ ಹೇಳಕ್ ಬರಲ್ಲ ಅದನ್ನ.
ಅದೇ ಅದೇ, ಫ್ರೀ ಅಂತ ಹೇಳಕ್ಕಿನ್ನ ನಾಲ್ಕು ಜನ ನೋಡ್ತಾರೆ, ಎಲ್ಲರೂ ನೋಡ್ತಾರೆ, ಅದು ಖುಷಿ.
ನಾನು ಎಲ್ಲಿ ಅಲ್ಲಿ ಕಾಣಲಿಲ್ವಲ್ಲ ಅಂತ ಇಲ್ಲಿ ಹುಡ್ಕೊಂತ ಇದ್ದೀನಿ. ಅಲ್ಲ, ಇವಳು ತುಂಬಾನೇ ಇವ್ರು ನೋಡಿಲ್ಲ. ಒಂದೊಂದು ತಮ್ಮನ ನೋಡಿಲ್ಲ.
ಇಲ್ಲ ಇಲ್ಲ, ಇವತ್ತೇ ನೋಡಿದ್ದವರು, ಅದಕ್ಕೆ ಕೇಳಿದ್ದವರು.
ಪಾನಕ ಚೆನ್ನಾಗಿದೆ ಅಲ್ಲ? ಕಲ್ಲಂಗಡಿಯಿಂದ ಪಾನಕ.
ತಂದೆಯವ್ರು ತಂದಿದ್ರು.
ಹ್ಞೂ. ದೇವಸ್ಥಾನ ಮಾಡ್ತೀನಿ.
ದುಡ್ಡು ಕೊಡ್ತೀನಿ.
ಕೊಟ್ಟಿದ್ದೀರಾ?
500.
ಹ್ಞೂ, ನಾನು ಕೊಟ್ಟಿದ್ನಲ್ಲ ನಿಮಗೆ.
ಯಾವ?
200.
ಯಾವ?
ಏ.
ಯಾವಾಗಲೂ ಕೊಟ್ಟೆ ಇಲ್ಲ ನೀನು.
ಓ, ಇಲ್ಲೇ ಇದೆ, ಕೊಟ್ಟಿದ್ದೀನಿ ನಿಮ್ಮ ಕಡೆ.
ಇಲ್ಲೇ ದೇವ್ರ ಕೆಲಸಕ್ಕೆ ಯಾರು ಕೊಟ್ಟೆ?
ಅದೇ ನೀವೇ ಕೊಡ್ರಿ.
ನಾನು ಯಾವಾಗ ಬಂದಾಗ ಕೊಡ್ತೀನಿ.
ಅಲ್ಲ, ಈಶ್ವರನ ದೇವರು ಇವ್ರದ್ದು, ಕೊಡಬಾರ್ದು, ಕೊಡಬೇಕು. ಹ್ಞೂ.
ನಿಂದು ಬೇರೆ.
ಈಶ್ವರ ಇವ್ರದ್ದೇ ಅಲ್ವಾ?
ಚನ್ನಕೇಶವ ಮೊನ್ನೆ ಅಳಗುಪ್ಪೆಗೆ ಹೋಗಿದ್ವಿ.
ಚನ್ನಕೇಶವ ಅಂದ್ರೆ ಬೇಲೂರು.
ಅವ್ರದ್ದು, ಅವ್ರದ್ದು, ನಮ್ಮ ಅಪ್ಪ ಅವ್ರದ್ದು.
ಅವ್ರದ್ದು ಬೇಲೂರು.
ಹ್ಞೂ, ಸಾಕಣ.